ನಡ್ರಿ ನಡ್ರಿ.
ಅಣ್ಣ ತರ್ಕೋ ಯಪ್ಪ, ಇಲ್ಲೇ ತರ್ಕೋ, ಅಣ್ಣ ಏನ್ ಮಾಡ್ತೀನಿ?
ಪ್ರಶಾಂತ್ ಹೆಂಗದು? ಪ್ರಶಾಂತ
ಇನ್ನು ವ್ಯಾಪಾರ ಆಗುತ್ತೆ.
ಪ್ರಶಾಂತ್ ಓಸು ಕೋಸು ಮರಿ ವ್ಯಾಪಾರ ಅದ ನೋಡ್ರಿ.
ಏನ ಮೇಸವ ಕಟಕ್ ಒಯ್ಯವಲ್ಲ, ನಾವು ಕಟಕ್ ಕೊಡೋರಲ್ಲ ಮೇಸ ಮರಿ.
ಪ್ರಶಾಂತ ಹೆಂಗ್ ಕೇಳತ್ತಾರ? ಹೆಂಗ್ ಕೇಳತ್ತಾರ?
ಹನ್ನೊಂದು ಸಾವಿರದ ಏಳ್ನೂರ ಹಂಗೆ ಕೇಳಕತ್ತಾರಣ್ಣ. ಇವ್ರ ವ್ಯಾಪಾರ ಹದ್ನ ಆಳ್ನೂರು ಕಮ್ಮಿ ಹದಿನಾಲ್ಕು ಸಾವಿರ ಹಂಗೆ ಹೇಳ್ತಾರ.
ಹ್ಮ್ ಹನ್ನೊಂದು ಹನ್ನೊಂದು ಸಾವಿರ ಏಳ್ನೂರು ಹನ್ನೊಂದು ಸಾವಿರ ಏಳ್ನೂರು ಕೇಳದ. ಗ್ಯಾರह हजार सात सौ से पूरे पूछ रहे, एक एक बच्चा ग्यारह हजार सात सौ. ಚಿಕ್ಕಣ
ಹದಿನೈದು ಮರಿ ಅದಾವ.
ಹದಿನೈದು ಮರಿ ಭದ್ರಾವತಿ ಅವ್ರು ಅಂತ ನೋಡ್ರಿ. ಅವ್ರಿಗೆ ಹತ್ರ ಆಗಿದ್ದಲ್ಲ ಹೊನ್ನಳ್ಳಿ, ಭದ್ರಾವತಿ ಶಿವಮೊಗ್ಗ ಎಲ್ಲ. ಫ್ರೆಂಡ್ಸ್ ಇವತ್ತು ಹೊನ್ನಳ್ಳಿ ಮಾರ್ಕೆಟ್ಗೆ ಬಂದೆ ನೋಡ್ರಿ. ಹೊನ್ನಳ್ಳಿ ಮಾರ್ಕೆಟ್ ಪ್ರತಿ ಬುಧವಾರ ಬೆಳಗ್ಗೆ ಆತದ.
ಹತ್ತು ಕೆಜಿ
ಏ ಹನ್ನೆರಡು ಸಾವಿರ ರೂಪಾಯಿ ಹಾಕ್ತಾವ ನೋಡ್ರಿ ಇವು. ಆಗ್ತಾವ ಆಗ್ತಾವಿಲ್ಲ ಆಗ್ತಾವ. ಕರಿಯಪ್ಪರ ಏನ್ರಿ ನಿಮ್ ತಮ್ಮನ ಏನಂತ ಇವ್ರು ಸೇಮ್ ಇದೆ. ಹ್ಮ್ ನಿಮ್ ತಮ್ಮ ಸೇಮ್ ಐತ್ ನೋಡ್ರಿ ಮುಖ ಕರಿಯಪ್ಪರದು ಇವ್ರದ್ದು. ಕರ ಕರಿಯಪ್ಪರ ನಗ.
ಯಾವ ಒಂದ್ ಮರಿ ಹೋದ್ರೆ ನಂದಲ್ಲ.
ಏ ನಿಮ್ಮ ಅಣ್ಣ ಅನ್ರಿ ಅವ್ರು? ನಿಮ್ಮ ಅಣ್ಣದ ಅಲ್ಲ? ಕರಿಯಪ್ಪರ ಹ್ಞೂ ಅಂದ್ಬಿಟ್ರಿ ತಮ್ಮ ಅಂತ. ಅವ್ರು ಆಯ್ತಲ್ಲ ಅಣ್ಣಗೆ ಇಲ್ಲ ಅಂದ್ಬಿಟ್ರಿ ನೋಡ್ರಿ ಅವ್ರು. ಹನ್ನೆರಡು ಸಾವಿರ ಮೇಲೆ ಆಗ್ತಾವ ನೋಡ್ರಿ.
ಗಾಡಿಯಾಗ ಯಾವ್ದೋ ಒಂದ್ ಮರಿ ಓದಪ್ಪ ಅಂದ್ರೆ ಈಗ ಮಕ್ಕಳಾಗವೆ.
ಹ್ಮ್ ಕಾಮಿಡಿಗೆ ಅದ. ಹನ್ನೆರಡು ಸಾವಿರ ಒಂದ್ ಎಂಟು ಎಂಟೂವರೆ ಒಂಬತ್ತು ಸಾವಿರ ಇದಾವ. ಹ್ಮ್ ಇದಾವ ಎಂಟು ಎಂಟೂವರೆ ಒಂಬತ್ತು ಸಾವಿರ ರೂಪಾಯಿ ಒಂಬತ್ತುವರೆ. ಇಲ್ಲಿ ಸುತ್ತಮುತ್ತ ಹಳ್ಳಿ ಭಾಳ ನೋಡ್ರಿ, ವ್ಯಾಪಾರ ಭಾಳ ಜೋರಾಗ್ತಾವ. ಹೊನ್ನಳ್ಳಿ ಒಳ್ಳೆ ವ್ಯಾಪಾರ ಆಗಿತ್ತು. ಮತ್ತೆ ಸುತ್ತಮುತ್ತ ಫಾರ್ಮ್ಸ್ ಅವರು ಭಾಳ ಜನ ಬರ್ತಾರೆ ಇಲ್ಲಿ. ಇವತ್ ನೋಡ್ರಿ ಇಲ್ಲಿ ಅಖಾಡ ಆಯ್ತು ಅಂತ ಹೇಳಿ ಎಲ್ಲ ತೆಗ್ಬಿಟ್ಟಾರಲ್ಲ, ಹೋಟ್ಲ್ ಗಿಟ್ಲ ಎಲ್ಲ ತೆಗ್ಬಿಟ್ಟಾರ ನೋಡ್ರಿ ಇಲ್ಲಿ. ಎಲ್ಲಿ ನೋಡ್ರಿ ಮೇಲೆ ನಿಂತ್ಕೊಂಡಾರಲ್ಲ, ಮಣ್ಣು ಹಾಕಾರ ನೋಡ್ರಿ ಇಲ್ಲಿ. ಇವತ್ ಕುಸ್ತಿ ಐತಿ ಇವತ್. ಶಿವಣ್ಣ ಬರ್ತೀಯಾ ಕುಸ್ತಿ ಆಡೋಣ ಸಾಯಂಕಾಲ?
ಹೌದಾ? ಓಕೆ. ಇವತ್ತು ಪರ ಶಿವರಾಜ್ ಜೊತೆ ಇವತ್ತು ಕುಸ್ತಿ ಆಡೋದು ಇವತ್ತು. ಅಣ್ಣ ಏನ್ ರೇಟ್ ಇದಾವ ನೀನು?
ಎಂಟೂವರೆ ಒಂಬತ್ತುವರೆ.
ಎಂಟೂವರೆ ಒಂಬತ್ತುವರೆ. ಓಕೆ. ಕುಸ್ತಿ ಯಾವಾಗ? ಕುಸ್ತಿ ಇವಾಗ ಇರೋದೇನ ಇವತ್ತೇ? ಹಾ, ಗುರುವಾರ ಕುಸ್ತಿ ನಾಳೆ. ಆ ಮರಿ ಚೆನ್ನಾಗಿ ನೋಡ್ರಿ ನಾ ಮರಿ. ಎಷ್ಟು?
ಹನ್ನೊಂದುವರೆ ಕೇಳಿದ್ರೆ
ಹನ್ನೊಂದುವರೆ ಕೇಳಾರ. ಚೆನ್ನಾಗೈತೆ ಮರಿ ಅದು.
ಸಾಡಾಗ್ಯಾರ.
ಸಾಡೆಗಾರ ಇಲ್ಲಿ ಮರಿ ಚೆನ್ನಾಗಿ ನೋಡ್ರಿ. ನಾಗ ಏನ್ ರೇಟ್ ಇದಾವ ಇವು?
ಹೇಳ್ರಿ ಸಬರ.
ತಡ್ರಿ. ಹಾ, ಹತ್ತೊಂಬತ್ತುವರೆ. ಬರಿ ಚೆನ್ನಾಗಿ
ಮಗ ನೀಡುವ ಇರ್ತಾನ.
ಹತ್ತೊಂಬತ್ತುವರೆ.
ಬರ ಹನ್ನೆರಡುವರೆ.
ಹನ್ನೆರಡುವರೆ. ಮಟನ್ ಎಷ್ಟು ಬರ್ತಾವ ಇವು?
ಒಂದು ಹದಿನಾಲ್ಕು ಹದಿನೈದು ಕೆಜಿ.
ಹದಿನಾಲ್ಕು ಹದಿನಾಲ್ಕು ಕೆ ಜಿ. ಹದಿನಾಲ್ಕು ಕೆ ಜಿಗೆ ಎಷ್ಟಂದು ರೇಟ್? ಹನ್ನೆರಡುವರೆ. ಕೊಡೋದು ಫೈನಲ್ ಹನ್ನೊಂದು.
ಹನ್ನೊಂದು ಹನ್ನೊಂದು ಸಾವಿರ.
ಹತ್ತುವರೆ ಹನ್ನೊಂದು. ಹಾಂ ಓಕೆ. ಹತ್ತುವರೆ ಹನ್ನೊಂದು, ಹದಿನಾಲ್ಕು ಕೆ ಜಿ ಬರ್ತಾವ ನೋಡ್ರಿ. ಹದಿನಾಲ್ಕು ಹದಿನೈದು ಕೆ ಜಿ. ಯಜಮಾನ್ರಿ ಯೂಟ್ಯೂಬ್ ಮಾಡೋರಿ ಅಂತಳ್ರಿ, ಹಂಗ್ಯಾಕೆ ಮಾಡತ್ತೀರಿ? ಹದಿನಾಲ್ಕು ಕೆ ಜಿ ಬರ್ತಾವ ನೋಡ್ರಿ ಮಟ ಮರ್ಪಟ ಬಸ್. ಯಾರು ಊರು ನಿಮ್ದು?
ಚಳಿಗಾರಿ.
ಚಳಗೇರಿ. ಏನ್ ಹೆಸರು?
ಬೀರಪ್ಪ.
ವೀರಪ್ಪ. ಓಕೆ. ಇವೆಲ್ಲ ಮಟನ್ ಪರ್ಪಸ್ ನೋಡ್ರಿ ಎಲ್ಲ. ಹ್ಮ್ ಹ್ಮ್ ಏನಂದ ಏನ್ ರೇಟ್ ಇದಾವ ಇವೆಲ್ಲ?
ಇವೆಲ್ಲ ಹತ್ತು ಹನ್ನೊಂದು ಸಾವಿರ ಅಣ್ಣ.
ಹತ್ತು ಹನ್ನೊಂದು ಸಾವಿರ ರೂಪಾಯಿ. ಇದು
ಇದೊಂದು ಹದಿನೈದು ಸಾವಿರ.
ಹದಿನೈದು ಸಾವಿರ. ಏನಪ್ಪ ಏನ್ ರೇಟ್ ಇದಾವ ಇವು?
ಇವ ಏಳುವರೆ ಎಂಟು ಸಾವಿರ.
ಏಳುವರೆ ಎಂಟು ಸಾವಿರ ರೂಪಾಯಿ. ಓಕೆ. ಏ ಇದೇನ್ರಿ ನಾಯಿ ಮರಿ ಹಿಡ್ಕೊಂಬಂದಿರಲ್ಲ, ಕೊಡೋದ ಸಾಕಣದ?
ಸಾಕಾಗ್ತದ.
ಸಾಕಾಕ್ ತಂದಿರಿ. ಯಾವ ಜಾತಿದ?
ಕುರಿ ಇರ್ತಾನ.
ಹಾ ಓಕೆ. ಫ್ರೀ ಕೊಟ್ರ? ಫ್ರೀ ಕೊಟ್ಟಾರ? ಕೈ ತೆಗಿಯ. ಫ್ರೀ ಕೊಟ್ಟಾರ? ಫ್ರೀ ಕೊಟ್ಟಾರ. ಚಳಗಿರಿ ಚಂದ್ರ ಎಲ್ಲ ವ್ಯಾಪಾರ ಅದು ಹೆಂಗದು? ಹನ್ನೆರಡು ಸಾವಿರ. ಓಕೆ. ಎಷ್ಟಿದೆ?
ನಿಮ್ಮ ನಿಮ್ಮ ಭಾಷೆ ಮಾತ್ರ ಮಾತಾಡ್ಬೇಡ.
ಕೋಸು ಕೋಸು ವ್ಯಾಪಾರ ಆದಿದ್ದು ಇವು. ಸ್ವಲ್ಪ ಮಿಸ್ಟೇಕ್ ಆಗಿ ಸ್ವಲ್ಪ ಕರೆಂಟ್ ಶಾಕ್ ಕೊಟ್ಬಿಟ್ಟನ್ ಲಿಂಗಾಗಿ.
ಏನ್ರಿ ಕೋಟೆಪರಿ ಯಾವ್ದು?
ಹತ್ತು ಹದಿನಾರು ಕೊಡೋಣ.
ಹದಿನಾರು ಸಾವಿರ ರೂಪಾಯಿ.
ಹದಿನಾರು.
ಕೇಳಿ ಕೇಳಿ. ಕೋಟೆಪರಿ ಏನು ಕುಸ್ತಿ ಇದಂತಲ್ಲ ಇವತ್ತು?
ಹ್ಞೂ ರೀ, ನಮ್ಮ ಹುಲಿನ ಆಡ್ಸ್ಬೇಕು.
ಹ್ಮ್ ಯಾವ ಹುಲಿ?
ಅಲ್ಲಿ ಹೋಗೈತಿಲ್ಲಿ ಚಾಕುಡಿ.
ಇಲ್ಲಿ ಹೊರಗೆ ಚಾ ಕುಡಿಯಕ್ ಹೋಗಿದ್ದ. ಯಾ ಚಾ? ದೊಡ್ಡ ಚಾನಾ ಸಣ್ಣ ಚಾ?
ಮುಡ್ಕಿ ಕೇಳ್ತಾರೆ ಎರಡು ರೂಪಾಯಿ ಒಂದು.
ತಡ್ರಿ, ಗಿರಾಕಿ ಇದಾವ. ಇಲ್ಲ ನಂಗೆ ಕೋಟ್ಯಾಪುರ ಜೊತೆ ಮಾತಾಡಕ್ ಚೆನ್ನಾಗಿ ಕಾಣ್ತಿತ್ತು. ನವೀನ ಏನ್ ರೇಟ್ ಇದಾವ? ಹದಿನಾರು ಉರಿ.
ಹೇಳೋಣ, ಹದಿನಾಲ್ಕುವರೆ ಹದಿನೈದುವರೆ ಹಿಂಗ ಅದಾವ.
ಹಾ, ಹದಿನಾಲ್ಕು ಉರಿ. ಅಲ್ಲೊಂದು ಕೊಟ್ಟೆ ಅಲ್ಲ, ಎಷ್ಟು ಕೊಟ್ಟೆ?
ಹದಿನೆಂಟು ಸಾವಿರ.
ಹದಿನೈದು ಸಾವಿರ.
ಹದಿನೆಂಟು.
ನವೀನದ ಮಾರ್ಕೆಟ್ ಒಳಗೆ ಯಾವತ್ತು ಚೆನ್ನಾಗಿದೆ ನೋಡ್ರಿ, ಸೇಲ್ಸ್ ಅವ್ನ್ ಚೆನ್ನಾಗಿದೆ. ಮತ್ತೇನ್ರಿ ಆರಾಮಿದ್ರಿ? ನಿಮ್ ಹೋಟ್ಲ್ ತೆಗ್ದ್ಬಿಟ್ಟಾರಲ್ರಿ
ಹೋಗಲ್ಲೇ ಹಿಂದೆ ಹೋಗಿ.
ಅಲ್ಲಿ ಲಾಸ್ಟಿಗೆ? ಹೌದ್ರಿ. ಇವತ್ತೇನ್ ಕುಸ್ತಿ ಐತಾ? ಇವತ್ತಿನ ನಾಳೆ ಇದ್ರಿ? ಬೀರಣ್ಣ ಕರ್ಕಂತೀರ ನೋಡ್ರಿ ಜೊತೆಗೆ. ಬೀರಣ್ಣ ಹೋಗ್ತೇ ಕುಸ್ತಿಗೆ? ತಡ್ರಿ, ಒಂದ್ ಫೋನ್ ಬರೈತಿ, ಫೋನ್ ಬರೈತಿ, ಕಟ್ ಮಾಡಿ ಮಾಡ್ತೀನಿ. ಅದು ಒಂದ್ ಕಟ್ಲ ಒಂದ್ ಚೆನ್ನಾಗಿದೆ ನೋಡ್ರಿ ಒಳಗೆ. ಕಟ್ಲ ಭಾರಿ ಚೆನ್ನಾಗಿದೆ. ನಿನ್ನೆ ತೋರಿಸಿದೆಲ್ಲ ಅದೇ ಕಟ್ಲ ಅದು. ಹದಿನೈದು ಉರಿ ಚೆನ್ನಾಗಿದೆ ನೋಡ್ರಿ. ಅದು ಒಂದ್ ಚೆನ್ನಾಗೈತೆ. ತಡ್ರಿ, ಅದು ವಿಡಿಯೋ ಮಾಡ್ಕಂತೀನಿ, ಒಂದ್ ಚೆನ್ನಾಗೈತೆ. ಹ್ಮ್ ಹೆಂಗ್ ತೊಂದಿರ್ರಿ? ಹೆಂಗ್ ತೊಂದ್ರಿ? ಹದಿನಾಲ್ಕು ರೀ. ಕಡ್ಲ ಒಂದ್ ಚೆನ್ನಾಗಿದೆ ನೋಡ್ರಿ, ಕಡ್ಲ ಭಾಳ ಚೆನ್ನಾಗಿದೆ. ಹೌದಾ? ಬೀರಣ್ಣ ಬರ್ತೀನಿ ತಡಿ ನಾನು. ಹದಿನಾರು ಉರಿ ಸ್ವಲ್ಪ ಸರಿ ಅಣ್ಣ.
ಎರಡು ಸೇರಿಸಿ.
ಒಂದ್ ನಾಲ್ಕು ಸೇರ್ಸಿ ನೋಡವು.
ಮರಿ ಕುರಿ ಒಳಗೆ ದೊಡ್ಡ ಸೈಜ್ ಐತೆ ನೋಡ್ರಿ ಅದು.
ನಾಲ್ಕು ಬರ್ತಾವ ಐತಿ.
ಏ ಅವ್ರಿಗೆ ಹೇಳಿದ್ದಾನ ಅವರು ಎರಡು ಒಂದು ಅಂದ್ರು.
ಮೆಸಾಕ ಬರ್ತೈತ್ರಪ್ಪ ಆತಾಗ.
ಮರಿನೂ ನೋಡ್ರಿ ಹೆಂಗೈತೆ ಅವನ ಅಜ್ಜಿ ಮರಿ ಮರಿನೂ ಭಾರಿ. ಯಜಮಾನ್ರೆ ಎಷ್ಟಕ್ಕೆ ಕೇಳಿರಿ?
ಇಲ್ಲ, ಅವ್ರು ಇವ್ರು ಮೂವತ್ತು ಸಾವಿರ ಹೇಳ್ತಾರೆ.
ಮೂವತ್ತು.
ಹ್ಮ್ ಅವ್ರು ಎಲ್ಲಿ ಕೇಳಿದ್ರಪ್ಪ?
ಮರಿನು ನೀವು ಕೇಳಿಲ್ಲ, ಕೇಳದ. ಇವತ್ತೆಲ್ಲ ಹೋಟ್ಲ್ ತೆಗ್ದ್ಬಿಟ್ರ ನೋಡ್ರಿ, ಎಲ್ಲ ಗ್ಯಾಪ್ ಆಗ್ಬಿಡಿ, ಫ್ರೀ ಆಗ್ಬಿಡೈತಿ. ತಡ್ರಿ, ದೊಡ್ಡ ಮರಿ ತೋರಿಸ್ತೀನಿ ಈಗ. ಇದು ಮರಿ ಚೆನ್ನಾಗಿದೆ ನೋಡ್ರಿ, ಇದು ಹೈಟ್ ಲೆಂತ್ ಒಳಗೆ ಭಾಳ ಚೆನ್ನಾಗಿದೆ. ಕೊಂಬೊಳಗೂ ಸಾಲಿಡ್ ಐತಿ ಇದು.
ಎಷ್ಟಿದೆ? ಇಪ್ಪತ್ತೆಂಟೂವರೆ ಎರಡಲ್ಲ. ನಾಗಣದ ಗಾಡಿ ನಿನ್ನೆ ಖರಾಬಾಗಿ ಎಷ್ಟು ಗಂಟೆಗೆ ರೆಡಿ ಆಯ್ತು?
ಐದೂವರೆ.
ಸಾಯಂಕಾಲ ಐದುವರೆಗೆ ರೆಡಿ ಮಾಡ್ಕೊಂಡು ಹೋಗಲ್ಲ. ಕ್ಯಾ ಬ್ಯಾಟ್ರಿಗೆ ಇದೀಗ ಅದಾವ
ಬ್ಯಾಟ್ರಿ ನಮೇ ಡೀಸೆಲ್ ಮೇ
ಕಚರಾಗ ಅದ. ಈ ಮರಿ ಸಾಲಿಡ್ ಐತೆ ನೋಡ್ರಿ. ಯಜಮಾನ್ರಿ ನಿಮ್ದ? ಇದು ಭಾರಿ ಚೆನ್ನಾಗಿದೆ ನೋಡಿ. ಚೆನ್ನಪಣದೇ ಇದು ಹಂಗಂದ್ರೆ ಚೆನ್ನಪಣನೇ ಇಲ್ಲ ಕಟ್ಟದ. ಆರಾಮ್ರಿ. ಎಷ್ಟಂತ ರೇಟ್ ಇದು?
ನೋಡಪ್ಪ, ನಮ್ದೇ ನೋಡ ಸೌಕರ. ಆರಲ್ಲಿ ಈಗ ಕಡ್ದತ್ ನೋಡಪ್ಪ.
ಆರಲ್ಲ ಮರಿ ನೋಡ್ರಿ ಹೆಂಗೈತಿ ಇದು.
ಎಪ್ಪತ್ತಾರು ಹೇಳ್ದೆ
ಎಪ್ಪತ್ತಾರು ಸಾವಿರ ರೂಪಾಯಿ ಭಾರಿ ಐತಿ ನೋಡ್ರಿ ಮರಿ. ಏಯ್
ಅಣ್ಣ, ನೀನ್ ನೋಡ್ ಮಾಡ್ಕ್ಯಾ, ನಾವ್ ಇಲ್ಲಿವರೆಗೂ ಮಾಡ್ಕೊಂಡವೆ. ನಾನು ಅವೆಲ್ಲ ನೋಡಕ್ ಹೋಗಿಲ್ಲ ಅಣ್ಣ.
ಕಣ ಅವ್ರು ಮಾಡ್ಕೊಂಡಾರ. ಯಜಮಾನ್ರು ನೋಡ್ರಿ ಹಗ್ಗ ಮಾರಕ್ ಬಂದಾರ ಮಾರ್ಕೆಟ್ ಒಳಗೆ. ಯಾರ ನೋಡ್ರಿ ಇವ್ರ ಕಡೆ ತಾಳ್ರಿ ಯಜಮಾನ್ರ ಕಡೆ.
ನಿನಗೆ ಎಷ್ಟು ಬೇಕು ಅದನ್ನಾರ ಬಾಯ್ ಬಿಡು. ಮನೆ ಬಾಗ್ ಮನೆ ಬಾಗ್ಲಾಗ ಎಲ್ಲಾರ ಎರಡ್ ರೌಂಡ್ ಪಾಸ್ ಆತು ಅಂದ್ರೆ ಒಂದು ಇಪ್ಪತ್ತೈದು ಮರಿ ಹಾಕಿ ಹುಬ್ಳಿ ರಾಘಣ್ಣಗ್. ಮತ್ತ ಅದನ್ನ ಈಗ ಜನವರಿ ಐತಾನ ಇಲ್ಲೇ ಕಣ. ನೋ, ಅದ್ರ ಅದ್ರ ಹಣೆ ಬಾರ್ ಇದ್ರೆ ಹೋದ್ರೆ ಏನ್ ಮಾಡಂಗೈತಿ? ಹೋದ್ರ ಮುಗೀತು ಮತ್ತೆ.
ಕೇಳಾಗತ್ತಾರ. ಸಣ್ಣ ಮರಿಗೆ ಎದುರು ಓಡೋಗ್ಬಿಟ್ರು ನೋಡು.
ನಂಬರ್ ಕೊಡ್ಲಾರ್ದ ಮಾಡ್ತೀಯಾ?
ಲುಕ್. ನಮಸ್ತೆ ರೀ, ಆರಾಮಿದ್ರಿ? ನಿಮ್ದಾ?
ಯಾರಕ್ ಬಂದಿದ್ದೀವಿ ಯಾರಕ್ ಬಂದಿದ್ದೀವಿ ಸಾಸಳ್ಳಿ ಅಣ್ಣ, ಸಾಸಳ್ಳಿ ಅವರು.
ಹಾ, ಚೆನ್ನಾಗಿ ಬಂದ್ರಿ. ಯಾವ ಊರ್ರಿ? ಹಾ, ಸಾಸೊಳ್ಳಿ. ಸಾಸೊಳ್ಳಿ ಅವ್ರು ಬಂದಾರ ನೋಡ್ರಿ, ಮರಿ ತಣ ಬಂದಾರ. ಏನ್ರಿ ಹೆಸರು ನಿಮ್ದು?
ಮಾಲ್ತೇಶ್
ಮಾಲ್ತೇಶ್. ಓಕೆ.
ಅಣ್ಣದ್ ವಿಡಿಯೋ ಮಾಡ್ರಿ, ನಗು ಬರ್ತೈತೆ ನೋಡ್ರಿ. ನಮಸ್ತೆ ಅಣ್ಣ, ನಾವ್ ಇಲ್ಲಿ ಬಂದ್ರೆ ನಿಮ್ಗೆ ನೋಡ್ರಿ ನಗು ಬಂದ್ಬಿಡುತ್ತಲ್ಲ, ಈಗ ಕಂಟ್ರೋಲ್ ಆಗಲ್ಲ ನೋಡ್ರಿ. ಅಣ್ಣಗ್ ನೋಡಿ ಭಾರಿ ಜಲ್ದಿ ನಗು ಬಂದ್ಬಿಡುತ್ತೆ. ಎಲ್ಲ ಖಾಲಿ ಮಾಡ್ಬಿಟ್ರಲ್ರಿ ಇವತ್ತು. ಕುಸ್ತಿ ಕುಸ್ತಿ ನಮ್ಮ ನಮ್ ಚೆನ್ನಪ್ಪ ಪೈಲ್ವಾನಿ ಕರ್ಕೊಂಡ್ ಬರ್ಬೇಕಿಲ್ರಿ ಮತ್ತ. ಆ ಚೆನ್ನಪ್ಪಣ ವಿಡಿಯೋ ನೋಡತ್ತೀರಿ ಅಂದ್ರೆ ಕುಸ್ತಿ ನೋಡ್ರಿ, ಇವತ್ತು ಬರ್ಬೇಕಂತ ನೋಡ್ರಿ. ಅಣ್ಣ ಆಡ್ತಾರ ಅಂತ ನೋಡ್ರಿ ನಿಮ್ ಜೊತೆ. ಏನ್ ರೇಟ್ ಇದಾವಣ ಎಲ್ಲ? ಏನ್ ರೇಟ್ ಇದಾವ್ರಿ?
ಹದಿನೈದಿಂದ ಹದಿನೇಳು.
ಹದಿನೈದಿಂದ ಹದಿನೇಳುವರಿ. ಓಕೆ, ಹದಿನೈದಿಂದ ಹದಿನೇಳುವರಿ ಚೆನ್ನಾಗಿದಾವ. ಮಿಸ್ಟರ್ ರವಿ ಮರಿಗುರಿ ಚೆನ್ನಾಗಿತ್ತಲ್ರಿ. ಎಷ್ಟು ರೇಟ್ ಅದ?
ಎರಡು ಮರಿ ಕುರಿ, ಎರಡು ಮರಿ ಕುರಿ.
ಎಷ್ಟು ರೇಟ್ ಅದ?
ಆ ಕಡೆ
ಆ ಕಡೆ ಕಡಲೆ ಎಷ್ಟು ರೀ?
ಅದು ಇಪ್ಪತ್ತೆಂಟುವರೆ ಹೇಳ್ತೇನೆ.
ಇಪ್ಪತ್ತೆಂಟುವರಿ. ಅದು ಹಾಕಿ ಕಳಿಸ್ರಿ ಅದ.
ಆಕಾಶ ಅಣ್ಣ ಗಾಡಿಗೆ.
ಅದೇ ಅಲ್ಲೇ ಅಲ್ಲೇ ಹಾಕಿ ಕಳಿಸ್ಬೇಕಿತ್ತು, ಅದಕ್ಕೆ ಕೇಳಿದ್ ನಾನು.
ಹಾ, ಅಲ್ಲೇ ಆಕಾಶ ಬೈಪಾಸ್.
ಹ್ಮ್, ಬೈಪಾಸಿಗೆ ಕಳಿಸ್ಬೇಕು.
ಎಷ್ಟು ಡೇಟ್? ಹನ್ನೆರಡನೇ ತಾರೀಕು ಕೊಡ್ತೀನಿ ಅಂದ್ರೆ.
ಈ ಕಡೆ ಎಲ್ಲ ಈ ನಾರ್ಮಲ್ ರೇಟಿನ ಇರ್ತಾವ, ಇಪ್ಪತ್ತು ಇಪ್ಪತ್ತೆರಡು ಈ ಟೈಪ್ ಇರ್ತಾವ. ಅಲ್ಲೊಂದು ನೀಲ ಒಂದು ಚೆನ್ನಾಗಿ ಕಾಣೈತೆ ನೋಡ್ರಿ, ಐವತ್ತೆರಡು ಸಾವಿರ ರೂಪಾಯಿ ಜೋಡಿ.
ಹಾಯ್, ಆರಾಮ?
ಹಾ, ಆರಾಮಿದ್ದೀರಿ?
ಹ್ಮ್
ಏನ್ ಜೋಡಿ ಕೇಳತ್ತೀರಿ?
ಹ್ಮ್ ಕೇಳಕತ್ತಿ ಜೋಡಿ ಎಲ್ಲ ಒಂದು ಕೇಳಕತ್ತೀವಣ್ಣ.
ಜೋಡಿ ಕೇಳ ಹೆಂಗ್ ಕೇಳಿದ್ರಿ? ಎಷ್ಟು ರೀ?
ಹಾ, ಒಂದು ಒಂದು ಅವ್ರು ಇಪ್ಪತ್ತಾರು ಹೇಳ್ತಿದಾರೆ, ನಾವು ಇಪ್ಪತ್ತೊಂದು.
ಎಷ್ಟು ಇಪ್ಪತ್ತಾರು. ನೀವು ಎಷ್ಟು ಕೇಳಿರಿ? ಇಪ್ಪತ್ತು.
ಆರಾಮಿದ್ದೀರಾ?
ಆರಾಮ್ ನೋಡ್ರಿ. ನಮ್ಮ ಮಾಸ್ಟರ್ ಎಲ್ಲ ಊರಿಗೆ ಹೋಗ್ತಾರ ನೋಡ್ರಿ. ಹಿಡಿಬೇಕ ನಿಮಗೆ ಬೇಡ್ರಿ?
ಏ ಇಲ್ಲಣ್ಣ, ಬೇಡ, ಇವತ್ತು ರಜೆ ಐತಲ್ಲ, ಸಾರ್ವತ್ರಿಕ ರಜೆ.
ಬೇಡ, ಇವತ್ತು ರಜಾ ಇದೆ ಅಂತ ಬಂದಾರ ಅಂದ್ರೆ ಎಲ್ಲ ಪೇಟೆ ಹೋಗ್ತಾರೆ.
ಇಲ್ಲೇ ಊರಲ್ಲ, ಒಂದು ನಾಲ್ಕೈದು ದಿನ ನಾವು ಹೋದ್ರೆ ಹಣೆ ಬೇರೆ ಇಲ್ಲ ಇದು ಅಷ್ಟೇ ಬಿಡ.
ಹೌದು ಹೌದು ಹೌದು. ವಿಡಿಯೋ ಹೌದು, ವಿಡಿಯೋ ಒಳಗೆ ಬರಕ್ ಬೇಡ ಅಂತಾರ ಅವ್ರು, ಕೇಳಾಕತ್ತಾರ. ಬರಲ್ಲ ಸರ್?
ಏ ಅದನ್ನೇನು ಹೇಳ್ತೀವಿ.
ಚೆನ್ನಾಗಿದೆ. ಒಬ್ಬರು ವಿಡಿಯೋ ಬರಕ್ ಬೇಡ ಅಂತಾರೆ ಮಾಸ್ಟರ್ ಅವ್ರು, ಹಂಗಾಗಿ ಮರಿ ತಗೊಂಡ್ ತಗೊಂಡ್ರ.
ಆಯ್ತು, ಅಡ್ಕಡ್ರ ಫ್ರೀ ಐತೆ, ಆಯ್ತು, ಅಡ್ಕಡ್ರ ಬಲ್ಲೇರಕ್ಕೆ.
ಮೊಗಾಂಬ ಅವ್ರ ಡ್ಯಾಡ್ ಇವತ್ತು ಸಿಟ್ಟಾಗ್ಬಿಟ್ರ ನೋಡ್ರಿ. ಮೊಗಾಂಬ ಅವ್ರ ಅಪ್ಪಾಜಿ ಸಿಟ್ಟಾಗಾರ ಇವತ್ತು. ಮೊಗಾಂಬ ಅವ್ರ ಅಪ್ಪಾಜಿ ಸಿಟ್ಟಾಗಾರ ಯಾಕೆ? ಹೌದಾ? ಸಿಟ್ ಮಾಡದಾರ ಅವ್ರ ಅಪ್ಪಾಜಿ, ಮೊಗಾಂಬ ಅವ್ರ ಅಪ್ಪಾಜಿ ಅವರು. ಯಜಮಾನ್ರಿ ಯಾಕೆ ಸಿಟ್ ಮಾಡತ್ತೀರಲ್ರಿ?
ಏನ್ ರೇಟ್ ಐತಣ್ಣ ಇದು? ಏನ್ ರೇಟ್ ರೀ? ಇಪ್ಪತ್ತೆಂಟು. ಕೊಡೋದು ಫೈನಲ್ ಕೊಡೋದು ಇಪ್ಪತ್ತೊಂದು. ಮಟನ್ ಎಷ್ಟು ಬರ್ತದೆ ಅಣ್ಣ ಇದು? ಓಕೆ, ಮೂವತ್ತೈದು ಪರ್ಫೆಕ್ಟ್. ಇಪ್ಪತ್ತೊಂದು ಫೈನಲ್. ಕೊಯ್ಯ ಲೆಕ್ಕ ಕರೆಕ್ಟ್ ಐತಿ. ಯಾವ್ರು? ಹಾ, ತುಗತಿ. ಯಾರ ಇಂಥವು ಕೊಯ್ಯ ಲೆಕ್ಕಕ್ಕೆ ಬೇಕಪ್ಪ, ಮೂವತ್ತು ಕೆಜಿ ನಲ್ವತ್ತು ಕೆಜಿ ಅಂತ ರಾಜಣ್ಣದ್ ನಾನು ಇನ್ಸ್ಟಾಗ್ರಾಮ್ ಒಳಗೆ ವಿಡಿಯೋ ಹಾಕಿದೈತಿ. ನಂಬರ್ ಬೇಕಾದ್ರೆ ಐತಿ ನೋಡ್ರಿ. ಯಾರು ಬೇಕಂದ್ರೆ ಕೊಯ್ಯ ಲೆಕ್ಕಕ್ಕೆ ಸಿಗ್ತಾವು, ಆಡ್ತಾ ಲೆಕ್ಕಕ್ಕೆ ಸಿಗಲ್ಲ. ಎಲ್ಲ ಕೊಯ್ಯ ಲೆಕ್ಕಕ್ಕೆ ಬೋಡಾ ಕುರಿ ಅವ್ರಂಗೆ ಸಿಗ್ತಾವ. ಆಡ್ಸಾವು ಕೊಡೋಣ. ಬರ್ರಣ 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 ಬರ್ರ. ಇಲ್ಲ ನಡ್ರಿ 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 ನಡ್ರಿ. ಇದು ಒಂದು ಬಾರಿ ಐತಿ ನೋಡ್ರಿ. ಇದು ಇದು ಬಾರಿ ಐತಿ ನೋಡ್ರಿ.
ಅದು ಹೇಳ್ದೆ ಕಣ್ರಿ ಇಪ್ಪತ್ತೇಳಕ್ಕಿದು.
ಏಳು
ಆಟ ಆಟ ಆಡ್ತದ ಬಿಡಲ್ಲ ಇಪ್ಪತ್ತೇಳಕ್ಕೆ. ಏ ತಮ್ಮ, ಇಪ್ಪತ್ತೇಳಕ್ಕೆ ಇಪ್ಪತ್ತೇಳಕ್ಕೆ ಕೊಡ್ತೀಯ ಹಂಗ?
ಇಪ್ಪತ್ತೇಳು ಇಪ್ಪತ್ತೇಳು. ಸುರೇಶ್ ಒಂದ್ ಚೆನ್ನಾಗಿ ತಂದ ನೋಡ್ರಿ. ಎಷ್ಟಿದೆ ಸುರೇಶ್? ಮೂವತ್ತಾರು. ಎರಡಲ್ಲ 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 ನಾಲ್ಕಲ್ಲಿ ಕಡೆ ಇದೆ ಒಂದು ನೋಡ್ರಿ.
ಇಪ್ಪತ್ತೆಂಟು ಇಪ್ಪತ್ತೊಂದುವರೆ ಕಮ್ಮಿ ಆದ್ರೆ
ಯಾವ್ರ
ಬಗಲಹಳ್ಳಿ ಬಗಲಹಳ್ಳಿ ಅಂತ
ಬಂದ್ರೆ ಹೇಳ್ತೀನಿ ತಡ್ರಿ, ಇಮ್ರಾಣ ಹೇಳ್ತೀನಿ. ಯಾವ ಐತೆ?
ಬಿಸ್ವ ಆಟ್ ಬರೀ ಬಾ.
ಇಪ್ಪತ್ತೆಂಟು ಸಾವಿರ. ಇವು ಆಡು ಇವು ಆಡು ಎಷ್ಟು ಹೆಂಗ? ಒಂಬತ್ತು. ಇವ್ರು ಮಾರ್ ಇವ್ರು ಮಾರ್ಕೆಟಿಗೆ ಬರ್ತಾರ, ನಾ ವಿಡಿಯೋ ಮಾಡಿದ್ರೆ ರೇಟ್ ಹೇಳಲ್ಲ ನೋಡ್ರಿ ಇವ್ರು. ರೇಟ್ ಕೇಳಿದ್ರೆ ರೇಟ್ ಹೇಳಲ್ಲ. ಇಪ್ಪತ್ತೆಂಟು ಸಾವಿರ ರೂಪಾಯಿ. ಫಸ್ಟ್ ಎಲ್ಲ ಗೆತ್ತ ಅದ ಅದು. ಏ ಕ್ಯಾರೆಟ್ ಏ ಕ್ಯಾರೆಟ್ ಬಾರ ಹಜಾರ್ ಸರ್. ಹನ್ನೆರಡು ಸಾವಿರ ರೂಪಾಯಿ ಕೇಳದಾರ ನೋಡ್ರಿ. ಹನ್ನೆರಡು ಸಾವಿರ ರೂಪಾಯಿ ಅಂದ. ನೀವೇ ಮೆಸ್ಸಿದ್ದ ಯಜಮಾನ್ರೆ? ಯಜಮಾನ್ರೆ ಮೆಸ್ಸಿದಂತ. ಇವತ್ತು ಮೇಕೆ ಭಾಳ ಕಡಿಮೆ ಅದಾವ ನೋಡ್ರಿ. ಇಲ್ಲಿ ಮಾರ್ಕೆಟ್ ಇಲ್ಲೇ ಇಲ್ಲ. ಹೌದಾ? ಮೇ ಮಾರ್ಕೆಟ್ ಒಳಗೆ ಮೇಕೆ ಭಾಳ ಕಡಿಮೆ ಅದಾವ, ಇಲ್ಲ ಫುಲ್ ಬರೋವು.
ಬನ್ನಿ ಸರ್, ಒಂದು ಮಾತಾಡ್ಸಿ.
ಏನ್ ರೇಟ್ ರೀ ಜೋಡಿ ನಿಮ್ದು?
ಇದೆರಡು ಎರಡು ನಾ ಇಪ್ಪತ್ತು ಇಪ್ಪತ್ತು ಸಾವಿರ ಹೇಳ್ತಾ ಇದ್ದೀನಿ.
ಹ್ಮ್ ಹೇಳಿಬೇಡ್ರಿ. ಇಪ್ಪತ್ತು ಸಾವಿರ ರೂಪಾಯಿ.
ಹ್ಞೂ, ಒಂದು ಹದಿನಾರು ಹದಿನೇಳಕ್ಕೆ ಬಂದರೆ ಬಿಡ್ತೀನಿ.
ಎಷ್ಟಿಗೆ ಬಂದ್ರೆ ಬಿಡ್ತೀರಿ ನೀವು? ಹದಿನಾರು ಹದಿನೇಳು ಬಂದ್ರೆ ಬಿಡ್ತೀರಿ. ಓಕೆ. ಇವ್ರೇನು ಅಣ್ಣಾರು ವ್ಯಾಪಾರಸ್ಥರ?
ಅವ್ರು ಅವರು ವ್ಯಾಪಾರಸ್ಥರಲ್ಲ, ಅವ್ರು ಸಾಕಿರೋರು.
ಸಾಕಿದ್ದು. ಎಷ್ಟಣ್ಣ ಜೋಡಿ?
ಜೊತೆ ಹದಿನೆಂಟು ಹೇಳ್ತಾ ಇದೀವಣ್ಣ.
ಹದಿನೆಂಟು. ಓಕೆ. ಯಾವ ಊರಣ್ಣ?
ನಮ್ ಭದ್ರಾವತಿ ಅಣ್ಣ.
ಭದ್ರಾವತಿಯಿಂದ ತಂದಿರಿ. ಓಕೆ. ಟೋಟಲ್ ಇವತ್ತು ಮೇಕೆನೆ ಭಾಳ ಮಾರ್ಕೆಟ್, ಮೇಕೆನೆ ಭಾಳ ಕಡಿಮೆ ಬಂದವೆ. ಕ್ಯಾಮ್ರಾ ಆಫ್ ಮಾಡಿ ತಡಿ, ಕ್ಯಾಮ್ರಾ ಆಫ್ ಮಾಡಿ ತಿರ್ಗ್ಸ ನನ್ ಮುಂದೆ.